ನಮಸ್ಕಾರ ಸ್ನೇಹಿತರೆ, ಅಯೋಧ್ಯೆಯ ರಾಮ ಮಂದಿರದಲ್ಲಿ ಭಗವಾನ್ ರಾಮಲಲ್ಲಾ ಬಾಲರೂಪದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರೋದನ್ನು ಈಗೆಲ್ಲರೂ ನಾವು ನೋಡಿರ್ತೀವಿ. ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡ ಬಾಲರಾಮನ ವಿಗ್ರಹದ ಸುತ್ತಲೂ ಕೂಡ ವಿಷ್ಣುವಿನ ದಶಾವತಾರಗಳನ್ನು ನಾವು ನೋಡಬಹುದು. ವಿಷ್ಣುವಿನ 10 ಅವತಾರಗಳು ಹೇಗಿವೆ, ಅದೇ ರೀತಿ ಅದರ ಹಿಂದೆ ಅಂದರೆ 10 ಅವತಾರಗಳ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಹಾಗೆ ರಾಮ ಮಂದಿರದ ವಿಗ್ರಹದ ಸುತ್ತಲೂ 10 ಏನು ಅವತಾರ ವಿಷ್ಣುವಿನ ದಶಾವತಾರ ಅಂತ ಏನು ಹೇಳ್ತಲ್ಲ ಅದರ ದರ್ಶನವನ್ನು ಮಾಡಿಸ್ತೀನಿ. ಈಗ ಅದರ ವಿಶೇಷತೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಶ್ರೀರಾಮನು ಈಗಾಗಲೇ ಅಯೋಧ್ಯೆಯಲ್ಲಿ ನೆಲೆಸಿರ್ತಾರೆ. ರಾಮಲಲ್ಲ ಜೀವನಾರ್ಪಣೆಯು ಕೂಡ ಅವರ ಅಯೋಧ್ಯೆಯಲ್ಲಿ ಪೂರ್ಣಗೊಂಡಿದೆ ಅಂತಲೇ ಹೇಳ್ಬೋದು. ರಾಮ ಮಂದಿರದಲ್ಲಿ ಸ್ಥಾಪಿಸಲಾದ ಶ್ರೀರಾಮನ ಬಾಲರೂಪದ ವಿಗ್ರಹವನ್ನು ಕಪ್ಪು ಶಿಲೆಯಿಂದ ಅವರು ನಿರ್ಮಾಣವನ್ನು ಮಾಡಿರ್ತಾರೆ. ಶ್ರೀರಾಮನ ಜೊತೆಗೆ ವಿಷ್ಣುವಿನ 10 ಅವತಾರಗಳನ್ನು ಸಹ ವಿಗ್ರಹದಲ್ಲಿ ನಾವು ನೋಡ್ಬೋದು. ಈ ರಾಮನ ವಿಗ್ರಹದಲ್ಲಿ ವಿಷ್ಣುವಿನ ಯಾವೆಲ್ಲ ಅವತಾರಗಳನ್ನು ನಾವು ನೋಡಬಹುದು, ಹಾಗೆ 10 ಅವತಾರಗಳ ಬಗ್ಗೆ ಅಂದರೆ ಹಿಂದೆ ಇರುವಂತಹ ಮಾಹಿತಿ ಏನು, 10 ಅವತಾರಗಳ ದಶಾವತಾರ ಅಂತ ಏನು ಹೇಳ್ತೀವಲ್ಲ ಆ ಅವತಾರಗಳ ದರ್ಶನವನ್ನು ಮಾಡಿಸ್ತೀನಿ. ಒಂದೊಂದು ಅವತಾರಕ್ಕೆ ಅದರ ಹಿನ್ನೆಲೆ ಏನು ಅಂತ ಇಲ್ಲಿ ಹೇಳ್ತೇನೆ ನೋಡ್ರಿ. ವಿಷ್ಣುವಿನ ಮೊದಲನೇ ಅವತಾರ ಅಂದರೆ ಮತ್ಸ್ಯ ಅವತಾರ. ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ವಿಷ್ಣುವು ವಿಶ್ವವನ್ನು ವಿನಾಶದಿಂದ ರಕ್ಷಿಸಬೇಕು ಅಂತ ಹೇಳಿ ಮತ್ಸ್ಯ ಅವತಾರ ರೂಪದಲ್ಲಿ ಮೊದಲ ಅವತಾರವನ್ನು ತೆಗೆದುಕೊಂಡಿರ್ತಾರೆ. ಹಾಗೆ ನಾವು ಇದನ್ನು ನಾವು ಗ್ರಂಥಗಳಲ್ಲಿಯೂ ಕೂಡ ನೋಡ್ತೀವಿ. ಭಗವಾನ್ ವಿಷ್ಣು ಮತ್ಸ್ಯ ಅವತಾರವನ್ನು ತೆಗೆದುಕೊಂಡಾಗ ಹಯಗ್ರೀವ ಎಂಬ ರಾಕ್ಷಸನನ್ನು ಕೊಂದನು ಅಂತ ಹೇಳಿ ನಂಬಲಾಗಿದೆ. ಅದಕ್ಕಾಗಿ ಹಾಗೆ ಮುಂದಿನ ಅವತಾರ ಕೂರ್ಮ ಅವತಾರ. ಏನು ಸಮುದ್ರ ಮಂಥನ ಸಮಯ ಮಾಡ್ತಿರ್ತಾರಲ್ಲ ದೇವತೆಗಳು ಮತ್ತು ರಾಕ್ಷಸರು ಮಂದರಾಚಲ ಪರ್ವತವನ್ನು ಏನು ಅವರು ಇದು ಮಾಡಿ ಸಮುದ್ರ ಮಂಥನಕ್ಕೆ ಅವರು ಎಸೆದು ಮಂಥನವನ್ನು ಅಂದರೆ ಕಡಿಯಲು ಪ್ರಾರಂಭವನ್ನು ಮಾಡ್ತಾರೋ, ಆದರೆ ಪರ್ವತವು ಯಾವುದೇ ಆಧಾರ ಇಲ್ಲದೆ ಅದು ತಿರುಗೋದಿಲ್ಲ, ಅಂದರೆ ಕಡಿಲಿಕ್ಕೆ ಬರುವುದಿಲ್ಲ, ಅದು ಸಮುದ್ರದಲ್ಲಿ ಮುಳುಗಲು ಪ್ರಾರಂಭ ಆಗ್ತದೆ. ಇದನ್ನು ನೋಡಿದ ಭಗವಾನ್ ವಿಷ್ಣು ಬೃಹತ್ ಕೂರ್ಮ ಅಂದರೆ ಆಮೆ ಅವತಾರವನ್ನು ತೆಗೆದುಕೊಂಡು ಆ ಪರ್ವತವನ್ನು ಕಡಿಬೇಕು ಅಂದರೆ ಅವರು ಏನು ಮಂಥನ ಮಾಡ್ತಾರಲ್ಲ ಅದಕ್ಕೆ ಸಹಾಯವನ್ನು ಮಾಡ್ತಾರೆ ಈ ಕೂರ್ಮ ಅವತಾರದಲ್ಲಿ ಅಂತಲೇ ಹೇಳ್ಬೋದು. ಮುಂದಿನ ಅವತಾರ ವರಾಹ ಅವತಾರ. ವಿಷ್ಣುವಿನ ಮೂರನೇ ಅವತಾರವಾಗಿರುವಂತಹ ವರಾಹ ಅಂದರೆ ಹಂದಿಯ ಬಾಯಿಯನ್ನು ಹೊಂದಿರುವಂತಹ ಅವತಾರ. ಆದರೆ ದೇಹವು ಮನುಷ್ಯರಂತೆಯೇ ಇದೆ. ಆ ಸಮಯದಲ್ಲಿ ರಾಕ್ಷಸರ ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರದಲ್ಲಿ ಮರೆ ಮಾಡಿದ್ದಾರೆ. ಆಗ ವಿಷ್ಣುವು ವರಾಹ ಅವತಾರವನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅಂದರೆ ರಾಕ್ಷಸ ಹಿರಣ್ಯಾಕ್ಷನನ್ನು ಸಂಹಾರವನ್ನು ಮಾಡ್ತಾರೆ. ಹಾಗೆ ಮುಂದಿನ ಅವತಾರ ಅಂದರೆ ನರಸಿಂಹ ಅವತಾರ. ನರಸಿಂಹ ಅವತಾರ ಅಂದರೆ ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರ ಆಗಿರ್ತದ. ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದನನ್ನು ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿ ವಿಷ್ಣು ಒಂದು ಕಂಬದಿಂದ ನರಸಿಂಹ ಅವತಾರವನ್ನು ತೆಗೆದುಕೊಂಡು ಇದಾದ ನಂತರ ಭಗವಾನ್ ನರಸಿಂಹನು ಈ ಹಿರಣ್ಯ ಕಶ್ಯಪನನ್ನು ಅವರು ಸಂಹಾರವನ್ನು ಮಾಡ್ತಾರೆ. ಹಾಗೆ ಭಗವಾನ್ ವಿಷ್ಣುವಿನ ಐದನೇ ಅವತಾರ ಅಂದರೆ ಅದು ವಾಮನ ಅವತಾರ. ಈ ವಾಮನ ಅವತಾರ ಅಂದರೆ ವಿಷ್ಣು ಏನು ಮಾಡ್ತಾರೆ ಅಂದರೆ ವಾಮದೇವನ ರೂಪದಲ್ಲಿ ಬಂದು ರಾಕ್ಷಸರ ರಾಜ ಅಂದರೆ ಬಲಿಯಿಂದ 3 ಹೆಜ್ಜೆಯನ್ನು ಅವರು ಭೂಮಿಯನ್ನು ದಾನವಾಗಿ ಬೇಡ್ತಾರೆ. ಅವನು ಆಕಾಶ ಮತ್ತು ಭೂಮಿಯನ್ನು 2 ಅಂದರೆ ಹೆಜ್ಜೆಗಳಲ್ಲಿ ಅಳೆದುಕೊಂಡು ಮೂರನೇ ಪಾದವನ್ನು ಇಡಲು ಸ್ಥಳವಿಲ್ಲದಿದ್ದಾಗ ಬಲಿ ಏನು ಮಾಡ್ತಾನಂದರೆ ತನ್ನ ತಲೆಯನ್ನು ಮುಂದಕ್ಕೆ ಇರ್ತಾರೆ. ದೇವರು ಇವನನ್ನು ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟಾಗ ಬಲಿರಾಜನು ಪಾತಾಳ ಲೋಕಕ್ಕೆ ಹೋಗ್ತಾರೆ ಅಂತಲೇ ನೋಡ್ಬೋದು. ಅದಕ್ಕಾಗಿ ವಿಷ್ಣುವಿನ ಐದನೇ ಅವತಾರ ಈ ವಾಮನ ಅವತಾರ ಅಂತಲೇ ಹೇಳ್ಬೋದು. ಮುಂದಿನ ಅವತಾರ ಅಂದರೆ ಪರಶುರಾಮನ ಅವತಾರ. ಪರಶುರಾಮರ ಅವತಾರವು ಭಗವಾನ್ ವಿಷ್ಣುವಿನ ಆರನೇ ಅವತಾರ ಆಗಿರ್ತದ. ಅವನು ಹಯವಂಶಿ ಕ್ಷತ್ರಿಯನನ್ನು ನಾಶ ಮಾಡಿ ಸಹಸ್ರಾರ್ಜುನನ್ನ ಕೊಂದಿರ್ತಾರೆ. ಪರಶುರಾಮನನ್ನು ಚಿರಂಜೀವಿ ಅಂತ ಹೇಳಿ ಗುರುತಿಸ್ತೀವಿ. ಈಗಲೂ ಕೂಡ ಪರಶುರಾಮರು ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮುಂದಿನ ಅವತಾರ ಶ್ರೀರಾಮರ ಅವತಾರ ಅಂದರೆ ರಾಮನ ಅವತಾರ. ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಭಗವಾನ್ ವಿಷ್ಣುವು ಶ್ರೀರಾಮನ ರೂಪದಲ್ಲಿ 7ನೇ ಅವತಾರವನ್ನು ತೆಗೆದುಕೊಂಡಿರ್ತಾರೆ. ಲೋಕದಲ್ಲಿ ಧರ್ಮ ಮತ್ತು ಘನತೆಯನ್ನು ಸ್ಥಾಪಿಸುವುದಕ್ಕಾಗಿ ವಿಷ್ಣು ರಾಮನ ಅವತಾರವನ್ನು ತೆಗೆದುಕೊಂಡನು ಅಂತ ಹೇಳಿ ನೋಡಬಹುದು. ಅದೇ ರೀತಿ ಮುಂದಿನ ಅವತಾರ ಶ್ರೀಕೃಷ್ಣ ಅವತಾರ. ದ್ವಾಪರ ಯುಗದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಭಗವಾನ್ ವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ 8ನೇ ಅವತಾರವನ್ನು ತೆಗೆದುಕೊಂಡಿರ್ತಾರೆ. ಶ್ರೀಕೃಷ್ಣನು ಕಂಸವನ್ನು ಮತ್ತು ಅವನ ಎಲ್ಲ ರಾಕ್ಷಸರನ್ನು ಕೊಂದಿರ್ತಾರೆ. ದುರ್ಯೋಧನನ ಜೊತೆಗೆ ಪಾಂಡವರಿಗೆ ಇಡೀ ಕೌರವ ವಂಶವನ್ನು ನಾಶ ಮಾಡಿ ಧರ್ಮವನ್ನು ಪುನರ್ಸ್ಥಾಪಿಸುವಲ್ಲಿ ಸಹಾಯವನ್ನು ಮಾಡಿದರು ಈ ಕೃಷ್ಣ ಪರಮಾತ್ಮನ ಅವತಾರ. ಹಾಗೆ ಮುಂದಿನ ಅವತಾರ ಹೇಳಬೇಕು ಅಂದರೆ ಬುದ್ಧನ ಅವತಾರ. ಬುದ್ಧ ಜಯಂತಿಯನ್ನು ವೈಶಾಖ ಮಾಸದ ಹುಣ್ಣಿಮೆಯ ದಿನದಂದು ಆಚರಣೆ ಮಾಡ್ತೀವಿ. ಬುದ್ಧನು ಬೌದ್ಧ ಧರ್ಮವನ್ನು ಸ್ಥಾಪಿಸಿದನು. ಈ ಕಾರಣಕ್ಕಾಗಿ ಬೌದ್ಧ ಧರ್ಮರು ಬುದ್ಧನನ್ನು ಗೌರವಿಸ್ತಾರೆ ಹಾಗೂ ಆರಾಧಿಸುತ್ತಾರೆ. ವಿಷ್ಣು ತನ್ನ ಬುದ್ಧನ ಅವತಾರದಲ್ಲಿಯೂ ಕೂಡ ಬ್ರಹ್ಮಾಂಡದಲ್ಲಿ ಶಾಂತಿಯನ್ನು ತರಬೇಕು ಅಂಥೇಳಿ ಪ್ರಯತ್ನವನ್ನು ಮಾಡ್ತಾರೆ. ಹಾಗೆ ಮುಂದಿನ ಅವತಾರ ಅಂದರೆ ಕಲ್ಕಿಯ ಅವತಾರ. ಕಲ್ಕಿ ಅವತಾರವು ಶ್ರೀಹರಿಯ 10ನೇ ಅವತಾರ ಆಗಿರ್ತದೆ. ಅಂದರೆ ಕಲಿಯುಗದ ಕೊನೆಯಲ್ಲಿ ಭಗವಾನ್ ವಿಷ್ಣುವು ಕಲ್ಕಿ ಅವತಾರವನ್ನು ತೆಗೆದುಕೊಳ್ಳುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಇಂದಿಗೂ ಕೂಡ ಭಗವಾನ್ ವಿಷ್ಣು ಈ ಅವತಾರಗಳನ್ನು ತೆಗೆದುಕೊಂಡಿಲ್ಲ ಅಂದರೆ ಧರ್ಮ ಉಳಿತಾನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಧರ್ಮವನ್ನು ಉಳಿಸೋದಕ್ಕಾಗಿ ಮಹಾವಿಷ್ಣು ಈ 10 ಅವತಾರಗಳಲ್ಲಿ ದಶಾವತಾರಗಳಲ್ಲಿ ಕಾಣಿಸ್ಕೋತಾರೆ. ಹಾಗೆ ಅದರ ಹಿಂದಿನ ಮಹತ್ವ ಏನದ ಅಂತಲೇ ಹೇಳಿದ್ದೀನಿ. ಹಾಗೆ ರಾಮನ ಮೂರ್ತಿಯಲ್ಲಿ ಅಂದರೆ ರಾಮಲಲ್ಲ ಅಯೋಧ್ಯೆಯಲ್ಲಿ ಈಗೇನು ಸ್ಥಾಪನೆ ಮಾಡಿದಾರಲ್ಲ, ಆ ರಾಮಲಲ್ಲ ಮೂರ್ತಿಯ ವಿಶೇಷ ಅಂದರೆ ಈ ದಶಾವತಾರಗಳು ಅಂತಲೇ ಹೇಳ್ಬೋದು. ಮೂರ್ತಿಯ ಸುತ್ತಲೂ ಈ ದಶಾವತಾರಗಳನ್ನು ಕೆತ್ತನೆಯನ್ನು ಮಾಡಿರ್ತಾರೆ. ಅದರ ಜೊತೆಗೆ ಹನುಮಂತ, ಕಮಲ, ಗರುಡವನ್ನು ಕೂಡ ಅವರು ಕೆತ್ತನೆಯನ್ನು ಮಾಡಿರ್ತಾರೆ. ಹಾಗೆ ಮೇಲೆ ಸೂರ್ಯರ ಅಂದರೆ ಸೂರ್ಯವಂಶ ಆಗಿರೋದ್ರಿಂದ ಸೂರ್ಯ, ಸ್ವಸ್ತಿಕ್, ಓಂ, ಚಕ್ರ, ಗದಾ, ವಿಷ್ಣುವಿನ ಈ ಚಕ್ರ ಗದೆಗಳು ಅವು ಎಲ್ಲವನ್ನು ಅದರಲ್ಲಿ ಹಾಕಿರ್ತಾರೆ, ಅಂದರೆ ಕೆತ್ತನೆಯನ್ನು ಮಾಡಿರ್ತಾರೆ. ರಾಮಲಲ್ಲಾ ಮೂರ್ತಿಯ ಉದ್ದ 4.24 ಅಡಿ ಆದರೆ ಅಗಲ 3 ಅಡಿ ಆಗಿರ್ತದೆ. ಇದರ ತೂಕ ಬರೋಬ್ಬರಿ 200 kg ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಈ ರಾಮನ ಅಂದರೆ ಸುತ್ತಲೂ ಇರುವಂತಹ ವಿಷ್ಣುವಿನ ದಶಾವತಾರಗಳ ಹಿನ್ನೆಲೆಯನ್ನು ಹೇಳಿದ್ದೀನಿ. ಅದೇ ರೀತಿ ಮೂರ್ತಿಯ ವಿಶೇಷತೆ ಬಗ್ಗೆ ಕೂಡ ಹೇಳಿದ್ದೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.